ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಮಸ್ತ ನಾಡಿನ ಜನತೆಗೆ ವಿಜಯದಶಮಿ ಹಬ್ಬದ ಶುಭಾಶಯಗಳು ಕೋರಿದ ಚಿಂತಾಮಣಿಯ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ. ಚಿಂತಾಮಣಿ ನಗರದಲ್ಲಿರುವ ಹಳೆ ಗೃಹ ಕಚೇರಿಯಲ್ಲಿ ವಿಜಯದಶಮಿ ಹಬ್ಬ ಆಚರಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಜಯದಶಮಿ ಎಲ್ಲ ಧರ್ಮೀಯರಿಗೂ ಒಳಿತು ಮಾಡಲಿ ಎಂದು ತಿಳಿಸಿದರು.
ಆಯುಧ ಪೂಜೆ ಮತ್ತು ವಿಜಯದಶಮಿ ಇಡೀ ದೇಶದಲ್ಲಿ ಯಾವುದೇ ಜಾತಿ ಧರ್ಮ ಅಂತಿಲ್ಲ, ಎಲ್ಲ ಕುಟುಂಬಗಳಲ್ಲಿ ಕೂಡ ವಾಹನಗಳಿಗಾಗಲಿ, ಮನೆ ಆವರಣದಲ್ಲಿ ಮೋಟ್ರ್ಗಳಿಗೆ, ಪಂಪ್ಗಳು, ಪಂಪು ಮೋಟ್ರಿಗೆ, ಆಯುಧಗಳಿಗೆ ಎಲ್ಲ ರೀತಿಯಲ್ಲಿ ಎಲ್ಲರೂ ಕೂಡ ಪೂಜೆ ಸಲ್ಲಿಸುವಂಥದ್ದು. ಬಹುಶಃ ಇದರ ಸಂಕೇತ ಏನು ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ದುಷ್ಟಶಕ್ತಿಗಳನ್ನ ದುಷ್ಟಶಕ್ತಿಗಳ ಮೇಲೆ ಸಂಹಾರ ಮಾಡಿ ಜಯಗಳಿಸಿ ವಿಜಯೋತ್ಸವ ಮಾಡಿರ್ತಕ್ಕಂಥ ದಿನ ವಿಜಯದಶಮಿ. ಹಾಗಾಗಿ ಇದು ಮೊದಲಿಂದ ಕೂಡ ಸಂಪ್ರದಾಯ ಬರ್ತಾ ಇದೆ. ನಾವು ಬೆಂಗಳೂರಿನಲ್ಲಿ ಆಚರಣೆ ಮಾಡ್ತೀವಿ ಮತ್ತು ಇಲ್ಲೂ ಕೂಡ ಆಚರಣೆ ಮಾಡ್ತೀವಿ. ಬೆಂಗಳೂರಿನಲ್ಲಿ ನಮಗೆ ಸಮಯ ಅಭಾವದಿಂದ ಆಯುಧ ಪೂಜೆ ನಿನ್ನೆ ಅಲ್ಲಿ ಆಚರಣೆ ಮಾಡ್ತೀವಿ. ಆ ವಿಜಯದಶಮಿ ದಿವಸ ಇಲ್ಲಿ ಮನೆಯಲ್ಲಿ ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ ಎಲ್ಲರನ್ನು ಕರೆದು ಈ ಒಂದು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸುವಂಥದ್ದು ವಿಶೇಷವಾಗಿ ನಾವು ಮಾಡ್ತೀವಿ.
ಸರ್ ಈಗ.